ಮಾನ್ಯ ಸಭಾಧ್ಯಕ್ಷರೇ, ಕೃಷ್ಣಾ ನದಿಯ ವಿಚಾರವಾಗಿ ನೂರ ಎಪ್ಪತ್ಮೂರು ಟಿ ಎಂ ಸಿ ನೀ ನೂರ ಎಪ್ಪತ್ತ್ ಮೂರು ಟಿ ಎಂ ಸಿ ನೀರನ್ನು ಉಪಯೋಗಿಸ್ಕೊಳ್ಳೋಕೆ ಅವಕಾಶ ಐತಿ.
ಆಯ್ತು, ಇಯರ್ಫೋನ್ ಕೆಳಗೆ ಚಿಮ್ಮನ್ ಮಾ ಈಗ ಮಾತಾಡಿ.
ಅದರ ಅದರ ಎತ್ತರವನ್ನು ಐದು ನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎರಡು ಐದು ಮೀಟ್ರಿಗೆ ಎತ್ತರ ಮಾಡ್ಬೇಕು ಅನ್ನೋದು ಹಲವಾರು ಬಾರಿ ಚರ್ಚೆಗಳಾಗ್ತಾವೆ ಮಾನ್ಯ ಸಭಾಧ್ಯಕ್ಷರು. ಆದ್ರೆ ಇವತ್ತಿಗೂ ಅದು ಆಗ ಆಗ್ಬೇಕಾದ್ರೆ ಅದಕ್ಕೂ ಅದಕ್ಕೆ ಅಡೆತಡೆಗಳು ಅದಾವು. ವಿರೋಧ ಪಕ್ಷದ ನಾಯಕರಲ್ಲಿ ನಾವು ಕಳಕಳಿಯಿಂದ ವಿನಂತಿ ಮಾಡ್ಕೊಂತೀವಿ, ಏನಪ್ಪ ತಮ್ಮ ಮುಖಾಂತರವಾಗಿ ಅಂದ್ರೆ ಆ ಅದನ್ನ ಸರ್ಕ ಕೇಂದ್ರ ಸರ್ಕಾರದಿಂದ ಏನು ಅಧಿಸೂಚನೆಗಳು ಹೊರಡಿಸ್ಬೇಕಾಗೈತಿ ಅದನ್ನ ಹೊರಡಿಸುವಂತ ವ್ಯವಸ್ಥೆಯನ್ನ ಮಾಡಿಕೊಡ್ರಿ ಅಂತ ಕೇಳ್ಕೊಂತೀವಿ. ಅದ್ರ ಜೊತೆಗೆ ಒಂದು ಮನವಿ ಮಾನ್ಯ ಸಭಾಧ್ಯಕ್ಷರು, ಏನಪ್ಪಾ ಅಂತಂದ್ರೆ ಅದು ನ್ಯಾಷನಲ್ ಪ್ರಾಜೆಕ್ಟ್ ಆಗಿ ಅದನ್ನ ಇಂಪ್ಲಿಮೆಂಟ್ ಮಾಡ್ರಿ ಅಂತ. ನೀವು ಮಾಡದೆ ಹೋದ್ರೆ ಇಷ್ಟರ ಜಗಳದಲ್ಲಿ ರೈತರಿಗೆ ಅನ್ಯಾಯ ಆಗುತ್ತೆ ವಿನಃ ಇನ್ನು ಯಾರೂ ಇದ್ರ ಯಾವುದೇ ಒಬ್ಬ ಪಕ್ಷದ ಅಭ್ಯರ್ಥಿಗೆ ಅಥವಾ ಶಾಸಕರಿಗೆ ಅನ್ಯಾಯ ಆಗಲ್ಲ ಅನ್ನೋದು ನಾವೆಲ್ಲ ಗಮನ ಹರಿಸ್ಬೇಕಾಗ್ತೈತೆ ಮಾನ್ಯ ಸಭಾಧ್ಯಕ್ಷರು. ಬಹಳ ಮುಖ್ಯವಾಗಿ ನಮ್ಮ ಶಾಲೆಗಳ ವಿಚಾರವಾಗಿ ಮಾತಾಡೋದಾದ್ರೆ ಕೆ ಪಿ ಎಸ್ ಸಿ ಶಾಲೆಗಳನ್ನ ನಮ್ಮ ಗೌರವಾನ್ವಿತ ಸಚಿವರಾದಂಥ ಮಧು ಬಂಗಾರಪ್ಪನವರು ನಮಗೆ ನೀಡಿದಾರೆ ಮಾನ್ಯ ಸಭಾಧ್ಯಕ್ಷರು. ಮೂರು ಶಾಲೆಗಳನ್ನ ನೀಡಿದ್ದಾರೆ. ಆ ಮೂರು ಶಾಲೆಗಳನ್ನ ಕೊಡುವಂಥದ್ದು ಎಲ್ಲಾ ಕ್ಷೇತ್ರಗಳಿಗೂ ಕೊಡುವಂಥ ವ್ಯವಸ್ಥೆಯನ್ನ ಮಾಡಿದ್ದು ಬಹಳ ವಿಶೇಷವಾಗಿ ಗಮನ ಹರಿಸ್ಬೇಕು. ನಮ್ಮ ಇಡೀ ರಾಜ್ಯಕ್ಕೆ ಒಂಬೈನೂರು ಶಾಲೆಗಳನ್ನ ಮೊಟ್ಟ ಮೊದಲ ಬಾರಿಗೆ ತಂದಂತ ಕೀರ್ತಿ ಅದು ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ ಅಂದ್ರೆ ತಪ್ಪಾಗಿಲ್ಲ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಳಕ್ ಇಷ್ಟಪಡ್ತೇನೆ ಮಾನ್ಯ ಸಭಾಧ್ಯಕ್ಷರು. ಒಂಬೈನೂರು ಕೆ ಪಿ ಎಸ್ ಶಾಲೆಗಳು ಬರುವಂತ ವ್ಯವಸ್ಥೆಯನ್ನು ಮಾಡಿಕೊಟ್ಟಾರೆ. ಅದಕ್ಕೆ ಹಲವಾರು ರೀತಿಯಾಗಿ ಮೂರ್ ಸಾವಿರದ ಆರ್ನೂರು ಕೋಟಿ ಅನುದಾನವನ್ನ ಅದಕ್ಕಂತಾನೆ ಇಡುವಂತ ಕೆಲಸವನ್ನ ಮಾಡಿ ಮುಂದಿನ ದಿನಮಾನದಾಗ ಬಡವರ ಮಕ್ಕಳಿಗೆ ಒಂದು ಒಳ್ಳೆಯದಾದಂಥ ಶಿಕ್ಷಣ ಸಿಗ್ಲಿ, ಉನ್ನತವಾದಂಥ ಶಿಕ್ಷಣ ಸಿಗ್ಲಿ ಅನ್ನುವಂಥದ್ದನ್ನ ಮಾಡಿಕೊಡೋದಕ್ಕೆ ಅವ್ರು ಪ್ರಯತ್ನ ಮಾಡತ್ತಾರ. ಅವ್ರಿಗೆ ನಾವು ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಬಹಳ ಮುಖ್ಯವಾಗಿ ಅದ್ರಾಗ ಒಂದು ವಿಷಯವಾಗಿ ಎಷ್ಟೋ ಜನ ಪ್ರ ಅದನ್ನ ಪ್ರಶ್ನೆಗಳನ್ನ ಪತ್ರಿಕೆ ಒಳಗೆ ಇನ್ನೊಂದ್ರಾಗ ನಾವು ನೋಡಿದ್ವಿ, ಇಲ್ಲ ಕೆ ಪಿ ಎಸ್ ಶಾಲೆಗಳು ಬರೋದ್ರಿಂದ ಬೇರೆ ಶಾಲೆಗಳಿಗೆ ಅನ್ಯಾಯ ಆಗುತ್ತೆ ಅನ್ನುವಂಥ ಮಾತನ್ನು ವ್ಯಕ್ತ ಮಾಡಿದ್ರು. ಆದ್ರೆ ಬಹಳ ಮುಖ್ಯವಾಗಿ ನಾವು ಗಮನ ಹರಿಸ್ಬೇಕಾಗಿದ್ದು, ಒಬ್ಬ ಮಹನೀಯರು ಹೇಳಿದಾಗ ನೂರಾರು ಶಾಲೆಗಳನ್ನ ಹೈಸ್ಕೂಲು ಮತ್ತು ಪಿ ಯು ಕಾಲೇಜುಗಳನ್ನ ಈಗಾಗಲೇ ನೀಡುವಂತ ಕೆಲಸವನ್ನ ನಮ್ಮ ಸರ್ಕಾರ ಮಾಡಿಕೊಟ್ಟೈತೆ ಮಾನ್ಯ ಸಭಾಧ್ಯಕ್ಷರು. ಕೆ ಪಿ ಎಸ್ ಶಾಲೆಗಳ ವಿಚಾರವಾಗಿ ಎಷ್ಟೊಂದು ನಾವು ಅಭಿಮಾನದಿಂದ ಹೇಳ್ಕೋಬೇಕಪ್ಪ ಅಂತಂದ್ರೆ ಅದು ಬಹಳ ಮುಖ್ಯವಾಗಿ ಶ್ರೀಮಂತರ ಮಕ್ಕಳಿಗೆ ಹೋಗಕ್ಕೆ ಅವಕಾಶಗಳು ಇಲ್ಲ ಅಂತ ನಾ ಭಾವಿಸ್ತೇನೆ ಮಾನ್ಯ ಸಭಾಧ್ಯಕ್ಷರೇ. ಅದು ಬಹಳ ಮುಖ್ಯವಾಗಿ ನಾವು ಗಮನ ಹರಿಸ್ಬೇಕಾಗಿದ್ದು ಬಡವರ ಮಕ್ಕಳಿಗೆ ಒಂದು ಉನ್ನತವಾದಂಥ ಶಿಕ್ಷಣವನ್ನು ಓದಿಸುವಂಥ ವೇದಿಕೆ ಮಾಡಿಕೊಟ್ಟೈತಲ್ಲ, ಅದು ನಮ್ಮ ಇಡೀ ಸರ್ಕಾರಕ್ಕೆ ನಾವು ಅಭಿನಂದನೆಯನ್ನು ಹೇಳಿದ್ರೆ ತಪ್ಪಾಗಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇವೆ ಮಾನ್ಯ ಸಭಾಧ್ಯಕ್ಷರೇ. ಅದರ ಜೊತೆಗೆ ನಮ್ಮ ಪ್ರವಾಸೋದ್ಯಮದ ವಿಚಾರವಾಗಿ ಪ್ರವಾಸೋದ್ಯಮದ ವಿಚಾರವಾಗಿ ಬಂದ ತಕ್ಷಣ ನಾವೆಲ್ಲರೂ ಪ್ರಶ್ನೆ ಮಾಡೋದು ಒಂದ್ ಕಡೆ ಕೇಂದ್ರ ಕಡೆ ಮುಖ ಮಾಡ್ತೀವಿ ಮಾನ್ಯ ಸಭಾಧ್ಯಕ್ಷರು, ಒಂದ್ ಕಡೆ ರಾಜ್ಯ ಸರ್ಕಾರ ಕಡೆನೂ ನೋಡ್ತೀವಿ. ಬಹಳ ಮುಖ್ಯವಾಗಿ ಎಚ್ ಕೆ ಪಾಟೀಲ್ ಸಾಹೇಬರು ಬಂದ ಮೇಲೆ ನಮಗೆ ಬೇರೆ ಬೇರೆ ರೀತಿಯಾದಂಥ ಕಾರ್ಯಕ್ರಮಗಳಿಗೆ ನಮಗೆ ಚಾಲನೆ ನೀಡಕ್ಕೆ ನಮ್ಗೆ ಬಹಳ ದೊಡ್ಡ ಸಹಾಯ ಸಹಕಾರವನ್ನ ನೀಡಿದ್ರು. ಪ್ರಾಧಿಕಾರನ ಅನುಷ್ಠಾನಕ್ಕೆ ತರುವಂತ ಕೆಲಸವನ್ನು ಕೂಡ ಮಾಡಿದ್ರು. ಚಾಲುಕ್ಯರ ಒಂದು ಸಾಮ್ರಾಜ್ಯ ಅಂತಂದ್ರೆ ಇಡೀ ಜಗತ್ತು ನಮ್ಮ ಹತ್ರ ಹೊಳ್ಳಿ ನೋಡುತ್ತೆ ಮಾನ್ಯ ಸಭಾಧ್ಯಕ್ಷರೇ. ಅದು ಬಹಳ ನಾಲ್ಕನೇ ಶತಮಾನದಾಗ ಬರುವಂತ ಸಾಮ್ರಾಜ್ಯ. ಇವತ್ತು ಅದಕ್ಕೆ ಇನ್ನೂ ಅಭಿವೃದ್ಧಿ ಪಡಿಸ್ಬೇಕಂತಂದ್ರೆ ಎಲ್ಲೋ ಒಂದ್ ಕಡೆ ನಮಗೆ ಬೇರೆ ಸ ಕೇಂದ್ರ ಸರ್ಕಾರದಿಂದನೂ ಅನುದಾನದ ಅವಶ್ಯಕತೆ ಬಹಳ ಇರುತ್ತೆ. ಹಾಗಾಗಿ ನಾನು ಈ ಸ ವೇದಿಕೆ ಮುಖಾಂತರವಾಗಿ ಅವರೆಲ್ಲರಿಗೂ ಕಳಕಳಿಯಿಂದ ಕೇಳ್ಕೊಳ್ಳೋದು, ಪ್ರವಾಸೋದ್ಯಮವನ್ನ ಪ್ರವಾಸೋದ್ಯಮವನ್ನ ಈ ರಾಜ್ಯದಲ್ಲಿ ಬಹಳ ಮುಖ್ಯವಾಗಿ ಬಾದಾಮಿ ಅನ್ನುವಂಥ ಕ್ಷೇತ್ರದಾಗ ಇನ್ನೂ ದೊಡ್ಡ ಮಟ್ಟಕ್ಕೆ ತಾವು ಸಹಾಯ ಸಹಕಾರ ನೀಡಿದ್ದಾತಂದ್ರೆ ಇಡೀ ಜಗತ್ತದ ಎಲ್ಲ ಪ್ರವಾಸೋದ್ಯಮಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ಅವರ ಏನ್ ಅದಾರ ಜನರು ಅವರೆಲ್ಲ ಬಂದು ನೋಡ್ಬೋದು ಅನ್ನುವಂಥ ಮಾತನ್ನ ಈ ಸಂದರ್ಭ ಹೇಳ್ತೇನೆ. ಎಲ್ಲೋ ಒಂದ್ ಕಡೆ ನಾವು ಈ ಸಂದರ್ಭ ಹೇಳ್ಬೇಕಾದಂಥ ವಿಷಯಪ್ಪ ಅಂತಂದ್ರೆ, ಈಗ ನಾವೆಲ್ಲ ನೋಡ್ತೀವಿ ಮಾನ್ಯ ಸಭಾಧ್ಯಕ್ಷರೇ, ಎಲ್ಲ ವರ್ಲ್ಡ್ ಇಂದ ನಮಗೆ ಎಷ್ಟು ಜನ ಟೂರಿಸ್ಟ್ಗಳು ಬರಾಕತ್ತಾರ, ಯಾಕೆ ಕಡಿಮೆ ಆಗಕತ್ತಾರ ಅನ್ನುವಂಥ ಪ್ರಶ್ನೆಗಳು ನಮಗೆಲ್ಲ ಕೇಳ್ತಿರ್ತಾರೆ. ಬರೀ ಅಲ್ಲಿ ಕೊಡುವಂಥ ಬೇಸಿಕ್ ಕಮ್ಯುನಿಟೀಸ್ ಇಂದ ಅಷ್ಟೇ ಅಲ್ಲ ಮಾನ್ಯ ಸಭಾಧ್ಯಕ್ಷರು, ಅಥವಾ ಏನ್ ನಾವು ಪ್ರಿಸರ್ವ್ ಮಾಡಾಕತ್ತೀವಿ ಆರ್ಕಿಯಾಲಜಿಕಲ್ ಸ್ಟಾ ಏನು ಇಂಟಿಗ್ರೇಷನ್ ಐತಿ ಅದನ್ನ ನಾವು ಪ್ರಿಸರ್ವ್ ಮಾಡ್ಬೇಕಾದಾಗ ಅದನ್ನ ಯಾವ ರೀತಿ ಉಳಿಸ್ಕೊಳತ್ತೀವಿ ಅದನ್ನದು ಅಷ್ಟೇ ಅಲ್ಲ, ಅದ್ರ ಜೊತೆಗೆ ಇನ್ನೂ ಬಹಳ ಪ್ರಶ್ನೆಗಳು ಉದ್ಭವ ಆಗ್ತಾವ ಮಾನ್ಯ ಸಭಾಧ್ಯಕ್ಷರೇ. ಏನಪ್ಪಾ ಅಂತಂದ್ರೆ ಕೇ ಕೇಂದ್ರದಿಂದ ಯಾವ ರೀತಿ ಅನುದಾನದ ಸೌಲಭ್ಯಗಳನ್ನು ಒದಗಿಸ್ಕೊಡ್ತಾರ ಅದು ಬಹಳ ಮುಖ್ಯ ಅಂತ ಭಾವಿಸ್ಕೊಂಡೇನಿ. ಒಂದು ವಿಷಯನ ತಮ್ಮ ಮುಂದೆ ಪ್ರಸ್ತಾಪ ಮಾಡೋದು ಏನಂದ್ರೆ, ಇವತ್ತಿನ ಪರಿಸ್ಥಿತಿ ಒಳಗೆ ನಾವು ನೋಡಾತೀವಿ ಮಾನ್ಯ ಸಭಾಧ್ಯಕ್ಷರೇ, ಒಂದ್ ಕಡೆ ನಾವು ಪ್ರವಾಸೋದ್ಯಮಗಳು ಅಭಿವೃದ್ಧಿ ಆಯ್ತು ಅಂತಂದ್ರೆ ಅದರಿಂದ ಆಗುವಂತ ಉಪ್ ನಮ್ಮ ಜನರಿಗೆ ಬಹಳ ಒಳ್ಳೆ ಕೆಲಸಗಳಾಗ್ತಾವ, ನೌಕರಿ ಸಿಗುವಂತ ಕೆಲಸ ಆಗ್ತಿರ್ತೈತಿ, ಸರ್ವಿಸ್ ಸೆಕ್ಟರ್ಸ್ಗಳು ಎಲ್ಲ ಇಂಪ್ರೂವ್ ಆಗ್ತಾವ ಅನ್ನುವಂಥ ವಿಚಾರವನ್ನ ಪ್ರಸ್ತಾಪ ಮಾಡ್ತೀವಿ ಮಾನ್ಯ ಸಭಾಧ್ಯಕ್ಷರು. ಎಷ್ಟೋ ಜನಕ್ಕೆ ನೌಕರಿ ಇಲ್ಲ, ಕೆಲಸ ಮಾಡೋಕ್ಕೂ ಕಷ್ಟ ಆಗಿರ್ತೈತಿ. ಅಂಥದ್ರಾಗ ಈ ಪ್ರವಾಸೋದ್ಯಮಗಳು ಬೆಳೆದ್ ನಿಂತಿದ್ದಾತಂದ್ರೆ ಒಳ್ಳೆ ಕೆಲಸಗಳನ್ನ ಆ ಕುಟುಂಬಕ್ಕೆ ಕೊಡ್ಬೋದು ಅನ್ನುವಂಥ ಮಾತನ್ನ ಈ ಸಂದರ್ಭ ಹೇಳಿ. ಯಾಕಂದ್ರೆ ಈಗ ಅಂತಾರಾಷ್ಟ್ರ ಮಟ್ಟದ ಏನು ಪ್ರ ಪ್ರವಾಸ ಪ್ರವಾಸಿಗಳಾದಾರ ಬರ್ತಾ ಇಲ್ಲ ಮಾನ್ಯ ಸಭಾಧ್ಯಕ್ಷರು. ಒಂದ್ ಕಡೆ ನೋಡಿದ್ರೆ ಯುನೈಟೆಡ್ ಸ್ಟೇಟ್ಸ್ ಟ್ಯಾರಿಫ್ ಪ್ಲಾನ್ಸ್ ಎಲ್ಲ ಹಾಕಿ ನಮ್ಮ ಬ ಎಲ್ಲ ಇಂಡಸ್ಟ್ರೀಸನ್ನು ಹೆಚ್ಚು ಕಡಿಮೆ ಮುಣುಗುವಂಥ ವ್ಯವಸ್ಥೆದಾಗ ನಾವು ಒಮ್ಮೆ ನೋಡಾಕತ್ತೀವಿ. ಇನ್ನೊಂದ್ ಕಡೆ ರಷ್ಯಾ ಫ್ಯೂಲ್ಸ್ ಇಶ್ಯೂಸ್ ಬಗ್ಗೆ ನೋಡಾಕತ್ತೀವಿ. ಇಂಥವೆಲ್ಲ ವಿಷಯಗಳನ್ನ ನಾವು ಪ್ರಸ್ತಾಪ ಮಾಡಿದಾಗ ಇನ್ನೂ ನಾವು ಬೇರೆ ಬೇರೆ ವಿಷಯಗಳಿಗೆ ಜಗಳ ಆಡೋದಾಗೈತಿ. ನಮ್ಮ ದೇಶ ಉದ್ಧಾರ ಮಾಡೋದು, ನಮ್ಮ ರಾಜ್ಯಗಳನ್ನು ಉದ್ಧಾರ ಮಾಡೋದು ಬಹಳ ಅನಿವಾರ್ಯತೆ ಮತ್ತು ಅವಶ್ಯಕತೆ.